ಇಪ್ಪತ್ತೈದನೇ ದಿನದ ಸಂದರ್ಭದಲ್ಲಿ ನಮ್ಮ ಎಲ್ಲ ತಂಡದವರನ್ನ ಮಾತಾಡಿಸುವಂತಹ ಒಂದು ಚಿಕ್ಕ ಪ್ರೆಸ್ ಮೀಟ್ ಇದು. ಆ, ಖುಷಿಯಲ್ಲಿ ಎಲ್ಲರೂ ಜೊತೆಗೆ ಸೇರಿದ್ದೇವೆ. ಆದ್ರಿಂದ ಚ- ಸಿನಿಮಾ ತಂಡದ ಜೊತೆಗೇನೆ ನಾವು ಮಾತಾಡ್ಲಿಕ್ಕಿದ್ದೇವೆ. Over to sir.
Very big celebration ನನ್ನ ಲೈಫ್ಗೂ, ನನ್ನ ಫ್ಯಾಮ್ಲಿಗೂ, ಪ್ಲಸ್ ನನಗೂ. ಇವಾಗ ಅದ್ರ ಜೊತೆ ಸಾಯಿ ಸರ್ ಮತ್ತು ನಮ್ಮ ಸರ್ ಗುರು ಗುರು ಅವರು ಮತ್ತು ರಾಜು ಅವರು ಎಲ್ಲರೂ ಮತ್ತು ಇಷ್ಟು ಮೀಡಿಯಾ ಮಾಧ್ಯಮ ಅವರು ಬಂದಿದ್ದೀವಿ. ತುಂಬ ಸಂತೋಷ. First of all Sai Prakash sir ಜೊತೆ ಕೂತ್ಕೊಳ್ತಾ ಇರೋದು ಇದು ನನಗೆ ತುಂಬ ಅಂದರೆ ತುಂಬ ಹೆಮ್ಮೆ. ಯಾಕೆ ಗೊತ್ತಾ, ಅವ್ರದ್ದು ಜೀವನ ಒನ್ not five films ಅಂದರೆ ತುಂಬ, ಒನ್ ಫಿಲ್ಮ್ನಲ್ಲಿ ನನಗೆ ಫುಲ್ ಜೀವನ ತೊಗೊಂಡ್ಬಿಟ್ಟಿದ್ದೆ. ಇವಾಗ ಒನ್ not five film ಅಂದರೆ ತುಂಬ ದೊಡ್ಡ. Over to Sai sir.
Thank you. Om Shri Sairam. ಎಲ್ಲ ಮಾಧ್ಯಮ ಮಿತ್ರರೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. First I want say congratulation to Kamal as hero in the Suit. ಎರಡು ಶೋ ಹೋಗೋದು ಕಷ್ಟದಲ್ಲಿ ನಮ್ಮ ಚಲನಚಿತ್ರರಂಗ ಇದೆ, ಎಲ್ಲರಿಗೂ ಗೊತ್ತು, ಅಷ್ಟು ಕಷ್ಟ ಇದೆ. ಅಂಥ ಪರಿಸ್ಥಿತಿಯಲ್ಲಿ the suit ಇಪ್ಪತ್ತೈದು ದಿನ ದಾಟಿತು ಅಂದರೆ I want say congratulation to entire the suit unit. Technicians ಇದ್ರೂ ಕಲಾವಿದರನ್ನೋ ಒಂದು ಮುಖ ಬೇಕು ನಮಗೆ. ಕಲಾವಿದರಿದ್ರೇ ನಾವು ಏನು ಏನು ಕಥೆ ಬರಿತೀವಿ, ಏನು ಸಂಭಾಷಣೆ ಬರಿತೀವಿ, ಏನು ಹಾಡುಗಳನ್ನ ನಾವು ಸಿದ್ಧ ಮಾಡ್ತೀವಿ, ಇದೆಲ್ಲವೂ ಅಭಿಮಾನ ದೇವತೆಗಳ ಹೃದಯಕ್ಕೆ ಸೇರಬೇಕಂದ್ರೆ ಒಂದು ಒಳ್ಳೆ ಮುಖ ಬೇಕು. ಆ ನಿರ್ದೇಶಕರು ಕಮಲ್ನ ಆರಿಸ್ಕೊಂಡಿದ್ದು ಅವರ ಅದೃಷ್ಟ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ನಾನು ನಾನು ನಿರ್ದೇಶಕರಾಗಿ ನೂರು ನಾಲ್ಕು ಚಿತ್ರ ಮಾಡಿದ್ರೂ ನನ್ನ ನಿರ್ದೇಶನದಲ್ಲಿ ಕರ್ನಾಟಕ ಚಲನಚಿತ್ರರಂಗದಲ್ಲಿರುವಂಥ ಎಲ್ಲ ಟಾಪ್ ಹೀರೋಸ್, ಅಂಬರೀಷ್ ಅವರಾಗ್ಬೋದು, ಶಿವರಾಜ್ ಕುಮಾರ್ ಆಗ್ಬೋದು, ರವಿಚಂದ್ರನ್ ಆಗ್ಬೋದು, ಸುದೀಪ್ ಅವರಾಗ್ಬೋದು, ಕಾಶಿನಾಥ್, ಜಗ್ಗೇಶ್, ಶಶಿಕುಮಾರ್, ಮಾಲಶ್ರೀ, ಶ್ರುತಿ, ಪ್ರೇಮ, ಸೌಂದರ್ಯ, ರೋಜಾ, ಈ ಥರ ಹೇಳ್ಕೊಂಡೋದ್ರೆ ಒಂದು ದೊಡ್ಡ ಲಿಸ್ಟೇ ಇದೆ. ನನ್ನ ಸಕ್ಸಸ್ಗೆ ಇವರೆಲ್ಲ ಕಾರಣ ಅಂತೇಳಿ ನಾನು ಇಷ್ಟಪಡ್ತೀನಿ. ನಾನು ನಾವು ಏನೇ ಮಾಡಬೇಕಂದ್ರೂ ಕಲಾವಿದರು ಬೇಕೇ ಬೇಕು. ಹಂಸಲೇಖ ಅಂತವರು ಒಳ್ಳೆ ಸಾಂಗ್ ಕೊಟ್ರು ಕಲಾವಿದರು ಅದಕ್ಕೆ ತಕ್ಕಂಥ ಅಭಿನಯ ಮಾಡಲಿಲ್ಲ ಅಂದರೆ ಆ ಹಾಡು ಫೇಲ್ ಆಗುತ್ತೆ. ರವಿಚಂದ್ರನ್ ಅಂಡ್ ಹಂಸಲೇಖ ಕಾಂಬಿನೇಷನಲ್ಲಿ ಎಷ್ಟು ಸಾಧನೆ ಮಾಡಿದೀವಿ ಅನ್ನೋದು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಅಂದರೆ ತಾಂತ್ರಿಕ ವರ್ಗದವ್ರ ಜೊತೆಯಲ್ಲಿ ಕಲಾವಿದರು ಬೇಕನ್ನೋ ಹೇಳಕ್ಕೆ ನಾನು ಇಷ್ಟಪಟ್ಟಿದ್ದೀನಿ.
ಇವರಿದ್ರೂ ಅನ್ನೋರು ಒಂದು ಮಾತು ಹೇಳೋರು, ಅನ್ನದಾತರ ಬೇಕು ಅಂತ. ಇವತ್ತು ನಾವೆಲ್ಲ ಅನ್ನ ತಿಂದಿದ್ವಿ ನಾವು. ಅಂದರೆ ನಿರ್ಮಾಪಕರು ಮೂಲಕವಾಗಿ ಕಲಾವಿದರಾಗ್ಬೋದು, ತಾಂತ್ರಿಕ ವರ್ಗದವರಾಗ್ಬೋದು, ಸಕ್ಸಸ್ ಆಗಬೇಕಂದ್ರೆ, ಒಂದು ಪ್ರಾಜೆಕ್ಟ್ ಆಚೆ ಬರಬೇಕಂದ್ರೆ ನಿರ್ಮಾಪಕರು ಮುಖ್ಯ. The suit ನಿರ್ಮಾಪಕರು, ನಿರ್ದೇಶಕರು, ಆ ತಾಂತ್ರಿಕ ವರ್ಗದ ಎಲ್ಲರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವನ್ನರಿರೋ ಟ್ಯಾಲೆಂಟನ್ನು ಡೈರೆಕ್ಟರ್ ಆಚೆ ತೆಗೆದು ಜನ ಇಷ್ಟಪಡೋ ಥರ ಮಾಡಿದ್ದು ಅವ್ರ ದೊಡ್ಡತನ. ಆ ನಿರ್ದೇಶನ ಅರ್ಥ ಮಾಡಿಕೊಂಡು ಆ್ಯಕ್ಟ್ ಮಾಡಿದ್ದು ಕಮಲ್ ಕೆಪಾಸಿಟಿ. ನಾನು ನೋಡುವಾಗ ನನಗೆ ತುಂಬ ಖುಷಿಯಾಯಿತು. ಪರಿಚಯ ಆಗಿದ್ದ ತುಂಬ ದಿನ ಆಗಲಿಲ್ಲ, ಆದರೆ ಹೇಳ್ತಾರಲ್ವ, ಒಂದು ಅಗಲು ನೋಡಿದ್ರೆ ಸಾಕು ಗೊತ್ತಾಗತ್ತೆ ಅದು ಬೇಯಿಸ್ದ ಇಲ್ವಾ ಅಂತ. ಒಂದು ತುತ್ತು ತಿಂದರೆ ಸಾಕು, ಊಟ ಚೆನ್ನಾಗಿದೆಯಲ್ಲ ಅಂತ ಗೊತ್ತಾಗತ್ತೆ. ಅದೇ ರೀತಿ ಕಮಲ್ ಮಾಡಿದಂಥ ಸೂಟ್ ಅದೆಲ್ಲ ನಾನು ನೋಡುವಾಗ ನನಗೆ ಅನ್ನಿಸ್ತು, ಇವರಲ್ಲಿ ಒಳ್ಳೆ ಕಲಾವಿದರಿದ್ದಾರೆ ಅನ್ನೋದು ಅನ್ನಿಸ್ತು. ಆಮೇಲೆ I was shocked. ನಾನು ಥಿಯೇಟ್ರ್ನಿಂದ ಬಂದ ಆರ್ಟಿಸ್ಟ್ ಅಂತ ಹೇಳುವಾಗ ನಂಗೆ ತುಂಬ ಖುಷಿ ಆಯಿತು. ಥಿಯೇಟ್ರ್ ಆರ್ಟಿಸ್ಟಿಗೆ ಒಂದು ಕಮಿಟ್ಮೆಂಟ್ ಇರುತ್ತೆ, ಯಾಕಂದರೆ ಎಲ್ಲ ಥರ ಪಾತ್ರಗಳು ಮಾಡಿರ್ತಾರೆ, ಎಲ್ಲ ವರ್ಗದಲ್ಲಿ ಕೆಲಸ ಮಾಡಿರ್ತಾರೆ. ಅಂದರೆ ಒಂದು ಟೀಮ್ ವರ್ಕ್ ನಾವು ಇಷ್ಟಪಡುವಂಥ ವ್ಯಕ್ತಿಗಳಾಗ್ತಾರೆ ಥಿಯೇಟ್ರ್ ಆರ್ಟಿಸ್ಟ್. ಥಿಯೇಟ್ರ್ ಆರ್ಟಿಸ್ಟ್ಗೆ ಅಂತ ಕಮಿಟ್ಮೆಂಟ್ ಇರುತ್ತೆ. ಅದರಲ್ಲಿ ಅವ್ರ ಕಮಿಟ್ ಕಮಿಟ್ಮೆಂಟ್ ಆಗ್ಬೋದು, ಆ ಪಾತ್ರೋಚಿತವಾಗಿ ನಟನೆ ಮಾಡಿದ್ದಾಗ್ಬೋದು, ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಕಮಲ್ ಪ್ರೊಡಕ್ಷನ್ಸ್ ನಿಮ್ಮ ಸಂಸ್ಥೆ, ಅವರೊಂದು ಮಾತು ಕೇಳಿದ್ದಾರೆ, ನೀವು ಸೀನಿಯರ್ ಡೈರೆಕ್ಟರ್ ಅಲ್ವಾ ಸರ್, ನಮ್ಮ ಕಂಪನಿಯಲ್ಲಿ ಯಾಕೆ ನೀವು ಸಿನಿಮಾ ಮಾಡಬಾರ್ದು ಅಂತ. ನಿಮ್ಮ ಹೊಸ ಕಂಪನಿನ, ಚಿಕ್ಕ ಕಂಪನಿನ, ದೊಡ್ಡ ಕಂಪನಿ ಅಲ್ಲ, ಅನ್ನದಾತರ ಅಂದಮೇಲೆ ಎಲ್ಲ ಒಂದೇ. ಒಂದು ಎಕ್ಸಾಂಪಲ್ ಹೇಳಿದ್ದೀನಿ, ಶೋಲೆ ಮಾಡಿ ಸಕ್ಸಸ್ ಮಾಡಿದ್ದಾರೆ, ಜೈ ಸಂತೋಷಿ ಅಂತ ಒಂದು ಚಿಕ್ಕ ಬ ಚಿಕ್ಕ ಪಿಕ್ಚರ್ ಮಾಡಿ ಸಂತೋಷ ಸಕ್ಸಸ್ ಮಾಡಿದ್ದಾರೆ. ಅಂದರೆ ಪ್ರೊಡ್ಯೂಸರ್ is equal. Success ಆದರೆ ದೊಡ್ಡ ಚಿತ್ರ, ಸಕ್ಸಸ್ ಆಗಲಿಲ್ಲ ಅಂದರೆ ಅದು ಚಿಕ್ಕ ಚಿತ್ರ ಅಂತ ಲೆಕ್ಕ. ಚೆನ್ನಾಗಿದ್ರೂ ಏನು ಪ್ರಯೋಜನ ಇಲ್ಲ. ಅಂದರೆ ಆಡಿಯನ್ಸ್ ರೀಚ್ ಆಗಬೇಕು. ನೀವು ಆಡಿಯನ್ಸ್ ರೀಚ್ ಮಾಡಿದಂದರೆ ನಿಮ್ಮ ಪ್ರೊಡಕ್ಷನಲ್ಲಿ ತಪ್ಪದೇ ನಿಮ್ಮ ಕಂಪನಿಯಲ್ಲಿ ನಾನು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಿಮ್ಗೆ ಎಷ್ಟು ಕೆಪಾಸಿಟಿ ಇದೆಯೋ ಅಷ್ಟು ಚಿತ್ರ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೇನೆ ಅಂತ ನಾನು ಅವರಿಗೆ ಮಾತು ಕೊಟ್ಟಿದ್ದೀನಿ. ಈಗ ಫಸ್ಟ್ ಅವರು ಹೇಳಿದ್ದು, ನಾನೊಂದು ನನಗೆ ಒಂದು ತರ್ಟಿ ಮಿನಿಟ್ಸಲ್ಲಿ ಒಂದು ಪಿಕ್ಚರ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಫಸ್ಟ್ ನಾನು ಶಾಕ್ ಆಗಿದ್ದೇನೆ. ನಾನು ಮೂವತ್ತು ನಿಮಿಷದಲ್ಲೇ ನಾನು ಏನು ಸಿನಿಮಾ ಮಾಡಿಕೊಡ್ಬೋದು, ದೊಡ್ಡ ದೊಡ್ಡ ಚಿತ್ರ ಮಾಡಿದವನು ನಾನು, ಮೂವತ್ತು ನಿಮಿಷ ಏನು ಮಾಡ್ಬೋದು ಅಂತ ತುಂಬ ಯೋಚನೆ ಮಾಡಿದ್ದೀನಿ. ಒಂದಿನ ಸಂತೂರ್ ತೊಗೊಂಡು ನಮ್ಮ ಮನೆಗೆ ಬಂದರು ಅವರು. ಸಂತೂರ್ ನುಡಿಸಿ ನಮಗೆಲ್ಲ ಕೇಳಿಸ್ತಾ ಇದ್ದಾರೆ. ಅಂದರೆ ಇವರು ಸಂಗೀತ ಪ್ರಿಯರು, ವೋಕಲ್ is very interested.
ಅವ್ರದ್ದೇ ಒಂದು ಪಾತ್ರ ಇಟ್ಕೊಂಡು ಒಂದು ಕಥೆ ಮಾಡಿಕೊಟ್ಟಿದ್ದೀನಿ ನಾನು. ತರ್ಟಿ ಮಿನಿಟ್ಸ್ಗೆ ಫುಲ್ ಸಿನಿಮಾ ಮಾಡ್ಬೋದು, ಬಟ್ ಅವರ ಆಸೆ ಏನೋ ಮೂವತ್ತು ನಿಮಿಷದಲ್ಲಿ ನನಗೊಂದು ಮಾಡಿಕೊಡಿ ಅಂತ. ಅಂದರೆ ಅವ್ರು ನನ್ನ ಟೆಸ್ಟ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಇಲ್ಲ ಹೆಂಗೆ ಮಾಡಿಕೊಡ್ತಾರೋ. ನೂರ್ನಾಲ್ಕು ಚಿತ್ರ ಮಾಡಿದ್ದು ಬೇರೆ, ಇವಾಗ ಇಂಡಸ್ಟ್ರಿ ಫುಲ್ ಚೇಂಜ್ ಆಯ್ತು. ಇವಾಗ ಹಳೆ ಥರ ಇಲ್ಲ, ನಮ್ಮ ಕಲಾವಿದರಿಲ್ಲ, ನಮ್ಮ ನಿರ್ಮಾಪಕರಿಲ್ಲ, ಆ ಕಾಲದವ್ರು ಇವಾಗ ಯಾರೂ ಇಲ್ಲ. ಇವೆಲ್ಲ ಹೊಸ ಜನ್ರೇಷನ್ ಬಂದ್ಬಿಡ್ತು. ಈ ಜನ್ರೇಷನಲ್ಲಿ ನಾನು ಅವರು ಸೂಟ್ ಆಗೋ ಥರ ಕಥೆ ಮಾಡಿಕೊಟ್ಟಿದ್ದೀನಿ. ಕೇಳಿದ ತಕ್ಷಣ ಅವ್ರು ತುಂಬ ಖುಷಿ ಆಯಿತು. ಅದೇ ರೀತಿ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ಕಾನ್ಸೆಪ್ಟ್ ನಾನು ಹೇಳಿದ್ದೀನಿ. ನಾನು, ಸರ್ ಇದು ನನಗೆ ಕೊಡಿ ಸರ್, ನಾನೇ ಮಾಡಿಕೊಡಿ, ನಾನೇ ಮಾಡ್ಕೊಂಡ್ರು ಅಂತ ಕೇಳಿದ್ದಾರೆ. ಅದು ಮಾತಾಡ್ತಾ ಶಿವರಾಜ್ ಕುಮಾರ್ ಪ್ರಾಜೆಕ್ಟ್ ಒಂದಿದೆ ನನ್ನ ಹತ್ರ ಅಂತ ಪುನಃ ನಾನು ಹೇಳಿದ್ದೀನಿ. ಅದು ನಾನೇ ಮಾಡ್ತೀನಿ ಸರ್ ಅಂತ ಅವ್ರು ಹೇಳಿದ್ದಾರೆ. ತುಂಬ ಸಂತೋಷ. ಯಾಕಂದರೆ ಕಮಿಟ್ಮೆಂಟ್ ಇರೋ ಒಬ್ಬ ವ್ಯಕ್ತಿ ಹತ್ರ ನಾವು ಎಷ್ಟಾದರೂ ಕೆಲಸ ಮಾಡ್ಬೋದು. ನಿರ್ಮಾಪಕರು ನಿರ್ದೇಶಕರ ರಿಲೇಷನ್ಶಿಪ್ ಹೆಂಗಿರುತ್ತೆ ಅಂದರೆ ತಂದೆ ತಾಯಿ ಇದ್ದ ಹಾಗೆ. ತಾಯಿ ಮನೆಯಲ್ಲಿದ್ದು ಎಲ್ಲ ಕೆಲಸ ಮಾಡಿಕೊಡ್ತಾರೆ, ತಂದೆ ಆಚೆ ಓಡಾಡ್ಕೊಂಡೆಲ್ಲ ಕಷ್ಟಪಟ್ಟು ದುಡ್ಡು ತಂದು ಕೊಡ್ತಾರೆ. ತಾಯಿ ಒಬ್ಬ ನಿರ್ದೇಶಕ, ತಂದೆ ಒಬ್ಬ ನಿರ್ಮಾಪಕ. ನಿರ್ಮಾಪಕ ನಿರ್ದೇಶಕ ಈ ತಂದೆ ತಾಯಿ ಸೇರಿದರೆ ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೋದು, ಡಾಕ್ಟರ್ ಮಾಡ್ಬೋದು, ಇಂಜಿನಿಯರ್ ಮಾಡ್ಬೋದು, ಏನೇನು ಮಾಡ್ಬೋದು. ಅದೇ ರೀತಿ ನಮ್ಮಿಬ್ಬರ ಕಲಕೆಯಲ್ಲಿ, ನಮ್ಮಿಬ್ಬರ ರಿಲೇಷನ್ಶಿಪ್ನಲ್ಲಿ ಒಳ್ಳೆ ಒಳ್ಳೆ ಚಿತ್ರ ಮಾಡಿ ಸಮಾಜಕ್ಕೆ. ಇವಾಗ ಇಂಡಸ್ಟ್ರಿಯಲ್ಲಿ ಥಿಯೇಟ್ರ್ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತ ನಾವು ಬಡ್ಕೊತಾ ಇದ್ದೀವಿ. ಅವರೊಂದು ಮಾತು ಹೇಳಿದ್ದಾರೆ, ನಾನು ಬರೋ ಮಾಡ್ತೀನಿ ಸರ್. I.